ಎಲ್ರಿಗೂ ನಮಸ್ತೆ, ನಾನು Jayashree Tumkur ಇಂದ. ನಾನಿವತ್ತು ಗಣೇಶನ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ನಾವು ಕಡ್ಲೆಬೇಳೆ ವಡೆ ಮಾಡಿದ್ವಿ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಡಲೆಬೇಳೆನ ಮೊದಲೇ 4 ಗಂಟೆ ಮುಂಚೆನೇ ನೆನೆ ಇಟ್ಕೋಬೇಕು ನಾವು. ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಅದಕ್ಕೆ ಸೊಪ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಅದನ್ನು ಕೂಡ ತೊಳೆದು ನೋಡಿ ಎಲ್ಲದನ್ನು ಹಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನೂ ಕೂಡ ಮಿಕ್ಸಿಗೆ ಕಡಲೆಬೇಳೆ ಜೊತೆ ನಾವು ರುಬ್ಬೋದಕ್ಕೆ ಹಾಕೋಬೇಕು ನಾವು. ಅದಕ್ಕೂ ಅದು ಎಷ್ಟು ಬೇಕೋ ಅಷ್ಟು ನಾವು ರುಚಿಗೆ ತಕ್ಕನಾಗಿ ಹಾಕ್ಕೋಬೋದು ನಾವು. ಕಡಲೆಬೇಳೆ ಎಲ್ಲ ನೋಡಿ ಈಗ ರುಬ್ಕೊಂಡಿದ್ದಾಗಿದೆ. ಸೊಪ್ಪನ್ನು ಏನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬಾರ್ದು, ಯಾಕಂದರೆ ಎಣ್ಣೆ ಜಾಸ್ತಿ ಹೀರ್ಕೊಂಬಿಡುತ್ತೆ ಸೊಪ್ಪು ಜಾಸ್ತಿ ಹಾಕಿದ್ರೆ. ನೋಡಿಕೊಂಡು ಸೊಪ್ಪನ್ನು ಹಾಕ್ಕೊಳ್ಳಿ ನೀವು. ಈಗ ಇದಕ್ಕೆ ನೋಡಿ ಈರುಳ್ಳಿ ಹಾಕಿದ್ದೀವಿ. ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಸ್ವಲ್ಪ ಈರುಳ್ಳಿ ದಪ್ಪನೇ ಇದೆ ನಾನು ಹಚ್ಚಿರೋದು. ಇನ್ನೂ ಸಣ್ಣಗೆ ಹಚ್ಚಬೇಕು, ಆವಾಗ ವಡೆ ಚೆನ್ನಾಗಿ ಹಿಡ್ಕೊಳುತ್ತೆ. ಅದು ಎಲ್ಲದನ್ನು ಸಣ್ಣಗಿದ್ರೆ ವಡೆ ನಾವು ತಟ್ಟಿದಾಗ ನೀಟಾಗಿ ಇಟ್ಕೊಳುತ್ತೆ. ಮತ್ತು ಹಬೆ ವಡೆ ಮಾಡ್ತಾರಲ್ಲ, ಹಬೆ ವಡೆ ಮಾಡಬೇಕಾದ್ರೆ ಇದೇ ಹಿಟ್ಟಿಗೆ ಇನ್ನೂ ತೊಗರಿಬೇಳೆ, ಹೆಸರುಬೇಳೆ ಅದನ್ನು ಕೂಡ ನಾವು ನೆನೆಸ್ಬಿಟ್ಟು ಇದೇ ರೀತಿ ಕಡಲೆಬೇಳೆ ಜೊತೆನೇ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲದನ್ನು ಇದೇ ರೀತಿ ರುಬ್ಬಿಟ್ಟು ನಾವು ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಬಿಟ್ಟು ಅದನ್ನು ಅಷ್ಟೇ ತಟ್ಬಿಟ್ಟು ಬೇಯಿಸಿದ್ರೆ ಅದು ಚೆನ್ನಾಗಿರುತ್ತೆ. ಹಬೆ ವಡೆ ಜೊತೆ ಚಟ್ನಿ ತುಪ್ಪ ಹಾಕ್ಕೊಂಡು ತಿಂದರೆ ಬೆಳಗಿನ ತಿಂಡಿಗೆಲ್ಲ ಅದು ಹಬೆ ವಡೆ ಈಗ ತುಂಬಾ ಒಳ್ಳೆಯದು. ಯಾಕಂದರೆ ಇದು ಕರ್ದಿದ್ದೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಇರುತ್ತೆ ಅಂತೇಳಿ ಹಬೆ ವಡೆ ಮಾಡ್ತಾರೆ, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ಫಸ್ಟು ಹಿಟ್ಟನ್ನೆಲ್ಲ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಒಂದು ತಟ್ಟೆನಲ್ಲಿ ಎತ್ತಿಟ್ಕೊಂಡು ಆಮೇಲೆ ಈ ಥರ ನಾವು ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ಟು ಒತ್ತಿ ಒತ್ತಿ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ತಟ್ಕೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಹಾಕಿಟ್ಕೊಂಡ್ರೆ ಕರಿಬೇಕಾದ್ರೆ ನಮಗೆ ಸುಲಭ ಆಗುತ್ತೆ ಹಾಕೋದಕ್ಕೆ. ಇಲ್ಲ ಅಂದರೆ ಆವಾಗ ನಾವು ಅಲ್ಲೇ ಕೈನಲ್ಲಿ ಹಾಕ್ಕೊಂಡು ತಟ್ಕೊಂಡು ಕರಿಯೋದಕ್ಕೋದ್ರೆ ಮೊದಲು ಹಾಕಿದ್ದು ಸ್ವಲ್ಪ ಚೆನ್ನಾಗಿ ಬೆಂದುಬಿಡುತ್ತೆ, ಲೇಟಾಗಿ ಹಾಕಿದ್ದು ಸ್ವಲ್ಪ ಬೇಯೋದು ಲೇಟಾಗುತ್ತೆ. ಅದಕ್ಕೋಸ್ಕರ ಇದೇ ರೀತಿ ಮೊದಲೇ ನಾವೆಲ್ಲ ಒಂದು ಪ್ಲೇಟ್ನಲ್ಲಿ ಒಂದು ಹತ್ತತ್ತು ವಡೆನ ಈ ಥರ ಕೈನಲ್ಲಿ ತಟ್ಟಿ ಎತ್ತಿಟ್ಕೊಂಡಿದ್ರೆ ಹಾಕೋದಕ್ಕೆ ನಮಗೆ ಬೇಗ ಈಸಿ ಆಗುತ್ತೆ ಅಷ್ಟೇನೆ. ನೋಡಿ ಈಗ ನಾವು ಎಲ್ಲದನ್ನು ಈಗ ತಟ್ಟಿ ಈ ಥರ ಇಟ್ಕೊಂಡಿರೋದನ್ನು ವಡೆನ ಈಗ ನೋಡಿ ನಾವು ಹಾಕ್ತಾಯಿದ್ದೀವಿ. ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಕೂಡ ತಟ್ಬೋದು. ನಮ್ಗೆ ಯಾವ ರೀತಿ ಅನುಕೂಲನೋ ಆ ಥರ ಮಾಡ್ಕೋಬೋದು ನಾವು ವಡೆ. ಆದರೆ ಹಬ್ಬಕ್ಕೆಲ್ಲ ಮಾತ್ರ ಈ ಥರ ಕರ್ದಿರೋ ವಡೆನೇ ಚೆನ್ನಾಗಿರುತ್ತೆ. ತಿಂಡಿಗೆಲ್ಲ ಯಾವಾಗಲೂ ಬೇಕು ಮಾಡ್ಕೋಬೇಕು ಅಂದರೆ ಹಬೆ ವಡೆ ಮಾಡ್ಕೋಬೋದು.
ಅಬೆ ವಡೆನೂ ಚಟ್ನಿ ತುಪ್ಪಕ್ಕೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ವಡೆನೂ ಅಷ್ಟೇ, ಮಕ್ಕಳು ಮನೆಯಲ್ಲಿ ಕೈಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಬಿಸಿ ಬಿಸಿ ಇರಬೇಕಾದ್ರೇ ತಿಂದ್ರೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಚಕ್ಕೆ ಲವಂಗನೂ ಹಾಕ್ಕೊಂಡು ಹಿಟ್ಟಿನ ಜೊತೆ ರುಬ್ಬಿದ್ರೆ ಅದನ್ನು ಮಸಾಲೆ ವಡೆ ಥರ ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕಷ್ಟೇನೆ. ನೋಡಿ, ಈಗ ವಡೆ ಎಲ್ಲ ರೆಡಿ ಆಯಿತು. ಕಡಲೆಬೇಳೆ ವಡೆನ ನೀವು ಕೂಡ ಮಾಡ್ಕೊಳ್ಳಿ. ಮಾಡಿ ಯಾವ ರೀತಿ ಬರುತ್ತೆ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ತಿಳಿಸಿ. ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಚಾನಲ್ಲು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಮತ್ತು ಇಷ್ಟ ಆದರೆ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ಮತ್ತು ಇದು ನಾವು ಮಾಡ್ತಾಯಿರೋ ವಿಡಿಯೋಗಳು ಹೇಗಿದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮೂಲಕ ಕೂಡ ನನಗೆ ಮೆಸೇಜ್ ಹಾಕಿ ತಿಳಿಸಿ. ನನ್ನ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thank you.